ರಾಜ್ಯದ ಅರಣ್ಯದ ಸುತ್ತಮುತ್ತ ಇರುವ ಕಾಡಂಚಿನ ರೈತರು ಜಾನುವಾರುಗಳನ್ನು ಮೇಯಿಸಲು ಅರಣ್ಯದೊಳಗೆ ಹೋಗುವುದನ್ನು ನಿಷೇಧಿಸಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಖಂಡಿಸಿ ಕೊಳ್ಳೇಗಾಲದಲ್ಲಿ ನಿನ್ನೆ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆ ನಡೆಯಿತು. ಬಳಿಕ ಮಲೆಮಹದೇಶ್ವರ ವನ್ಯಜೀವಿ ವಿಭಾಗ ಹಾಗೂ ಕಾವೇರಿ ವನ್ಯಜೀವಿ ವಿಭಾಗದ ಪ್ರಧಾನ ಕಚೇರಿಗೆ ಮುತ್ತಿಗೆ ಹಾಕಿ ಸರ್ಕಾರದ ನಿರ್ಧಾರವನ್ನು ಕೂಡಲೇ ಹಿಂಪಡೆಯುವಂತೆ ಆಗ್ರಹಿಸಿದರು.
ದೇಶಕ್ಕೆ ಅನ್ನ ಕೊಡುವ ಅನ್ನದಾತನಿಗೆ ರೈತರು ಬಂದಿದ್ದಾರೆ, ಪಿರಿಯಾಪಟ್ಟಣದಿಂದ ಬಂದಿದ್ದಾರೆ, ಈ ಕಡೆ ಮಲೆ ಬಂದ್ರೆ ಅದು ಸ್ಥಳಕ್ಕೆ ಬಂದಿಲ್ಲ ಅವರು. ರೈತನ ಒಡೆಯದು ಅಂದ್ರೆ
ದೂರದರ್ಶನದೊಂದಿಗೆ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ರಾಜ್ಯ ಸಮಿತಿ ಸದಸ್ಯ ಹೊನ್ನೂರು ಪ್ರಕಾಶ್, ಕಾಡಿಗೆ ಮತ್ತು ರೈತರಿಗೆ ಅವಿನಾಭಾವ ಸಂಬಂಧವಿದೆ. ರಾಜ್ಯದ ಅರಣ್ಯ ಭಾಗದ ಕಾಡಂಚಿನ ರೈತರು ಜಾನುವಾರುಗಳನ್ನು ಮೇಯಿಸಲು ನಿಷೇಧಿಸಿರುವುದು ಹಾಸ್ಯಾಸ್ಪದವಾಗಿದ್ದು, ಸರ್ಕಾರ ಈ ಆದೇಶವನ್ನು ಹಿಂಪಡೆಯಬೇಕು, ಇಲ್ಲವಾದಲ್ಲಿ ಹೋರಾಟ ನಡೆಸಲಾಗುವುದು ಎಂದರು.
ಕಾನೂನ ವಾಪಸ್ ತಗೋಬೇಕು. ತಗೊಳ್ಳದೆ ಹೋದ್ರೆ ಆ ಕಾನೂನ ನಾವೇ ಸುಡ್ತೀವಿ, ಇಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಾಯ್ತು ಅಂತ ಎಚ್ಚರಿಸ್ತಾ, ಈ ಕಾನೂನುಗಳು ಯಾವತ್ತು ರೈತರಿಗೋಸ್ಕರ ಇರ್ಬೇಕು, ರೈತರ ವಿರುದ್ಧ ಅಲ್ಲ. ಅವ್ರು ಏನು ಬೆಳೆ ತಿನ್ಕೊಂಡದ ಅವ್ರಿಗೆ ಬೆಳೆ ನಷ್ಟ ಕೊಡಿ ಫಸ್ಟ್, ಆಮೇಲೆ ನೀವು ಮಾತಾಡ್ರಂತ. ರೈತರಿಗೆ ಬೆಳೆ ನಷ್ಟ ಕೊಡಿ. ನಮ್ಮ ಹೊಲಕ್ಕೆ ಪ್ರಾಣಿಗಳು ಬರ್ದನ್ನ ನೋಡಿ.
ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಅಧ್ಯಕ್ಷ ವೀರಭದ್ರಸ್ವಾಮಿ, ಕಾಡಂಚಿನ ರೈತರು ಕಾಡಿನೊಳಗೆ ಜಾನುವಾರು ಮೇಯಿಸಲು ನಿಷೇಧಿಸಿರುವ ಆದೇಶ ಕೂಡಲೇ ಹಿಂಪಡೆಯಬೇಕು, ಮಾನವ ಮತ್ತು ವನ್ಯಜೀವಿ ಸಂಘರ್ಷ ತಡೆಗೆ ಸರ್ಕಾರ ಮುಂದಾಗಬೇಕು ಎಂದು ಒತ್ತಾಯಿಸಿದರು.
ಅದಕ್ಕೆ ಅವರು ಮಧ್ಯವಾಗಿ ನಿಂತ್ಕೊಂಡು ಹೆಚ್ಚಿಗೆ ಇದು ತೊಂದರೆ ಆಗಬಾರ್ದು, ಆ ರೀತಿಯಾಗಿ ಅವರು ಹೆಚ್ಚಿನ ಒಂದು ಸಿಬ್ಬಂದಿಯನ್ನು ನಿಯೋಜನೆ ಮಾಡಿ ಸಾಧ್ಯವಾದಷ್ಟು ವನ್ಯಜೀವಿ ಮತ್ತು ಪ್ರಾಣಿಗಳು ಮತ್ತು ಫಸಲು ರೈತನಿಗಾಗಂತ ನಷ್ಟವನ್ನ ತಪ್ಪಿಸ್ಲಿ ಅಂತ ನಮ್ಮ ಒಂದು.
ಹನೂರಿನ ರೈತ ಮುಖಂಡ ಚಂಗಡಿ ಕರಿಯಪ್ಪ, ಕಾಡಂಚಿನ ಜನರು ಹೈನುಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿದ್ದು, ಸರ್ಕಾರದ ಹೊಸ ಕಾನೂನು ರೈತರ ಮೇಲೆ ಹೆಚ್ಚು ಪರಿಣಾಮ ಬೀರಲಿದೆ. ಹಾಗಾಗಿ ಸರ್ಕಾರ ರೈತ ವಿರೋಧಿ ನೀತಿಯನ್ನು ಹಿಂಪಡೆಯುವಂತೆ ಒತ್ತಾಯಿಸಿದರು.
ರೈತರು ಜೀವನ ಮಾಡ್ಬೇಕಾದ್ರೆ ಅದೇ ನಮಗೆ ಮುಖ್ಯವಾದ ಒಂದು ದಾರವಾಗಿದೆ, ಆಧಾರವಾಗಿರೋದ್ರಿಂದ ಅಂತದಕ್ಕೆ ನೀವು ಇವತ್ತು ಕಾಡಿಗೆ ಬಿಡಬೇಡಿ, ಮೇಯಿಸಬೇಡಿ ಅಂತಕ್ಕಂಥದ್ದು ಬಹಳ ಘೋರವಾದಂತ ಕಾನೂನು ಮಾಡ್ತಿದ್ದೀರಾ. ಈ ಕಾನೂನು ನಮ್ಮ ಮುಂದೆ ಏನೂ ಮಾಡಲ್ಲ, ಆದ್ರೆ ರೈತರನ್ನ ವಿರೋಧ ಕಟ್ಕೋಬೇಡಿ ಅಂತ ಹೇಳ್ತಾ.